ಬರಬೇಕಾದ್ರೆ ಎಷ್ಟೋ ಜನ ಎಷ್ಟೋ ಕಷ್ಟಪಟ್ಟು ಕರೀತಾ ಇರ್ತಾರೆ. ಅರವಿಂದ್ ನಾನು ಬರ್ತೀನಿ ಅಂತ ಹೇಳಿದ್ದು ನಿಜಕ್ಕೂ ಕೂಡ ಈ ಕಾರ್ಯಕ್ರಮದ ಸಫಲತೆಗೆ ಅವರ ಆಶೀರ್ವಚನ ನಮಗೆಲ್ರಿಗೂ ಮುಖ್ಯ ಅಂತಕ್ಕಂಥ ಭಾವನೆಯಿಂದ ಪೂಜ್ಯರನ್ನ ಬಸವ ಸಮಿತಿಯ ಪರವಾಗಿ, ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ವೇದಿಕೆಗೆ ಸ ಸ್ವಾಗತಿಸ್ತೇನೆ. ಶರಣು ಶರಣಾರ್ಥಿ. ಇಲ್ಲ, ಅಲ್ಲೇ ಮಾಡಿಸ್ತೀವ್ರ, ಅಲ್ಲೇ ವ್ಯವಸ್ಥೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ಪ್ರಣಾಮಗಳು. ಮುಂಜಾನೆ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಯಿಂದ ತಾವೆಲ್ಲ ಇಲ್ಲಿ ಕೂತುಕೊಂಡಿದ್ದೀರಿ. ಸುಮಾರು ಎಂಟು ತಾಸುಗಳ ಕಾಲ. ಅಷ್ಟೇ ಆಸಕ್ತಿ, ಅಷ್ಟೇ ತನ್ಮಯತೆ, ಅಂಥ ಎಲ್ಲ ಮಾತುಗಳನ್ನು ನಾವು ಕೇಳಿದ್ದೇವೆ. ಬೆಳಗಿನ ಅದ್ಭುತವಾದ ಮಾತುಗಳು ಪ್ರಧಾನಮಂತ್ರಿಯವರು, ಏನ ಸುಂದರ ಮಾತುಗಳು! ಪ್ರತಿಯೊಬ್ಬ ಮನುಷ್ಯ ಅದನ್ನು ಮೆಲುಕು ಹಾಕಬೇಕು ಅಂಥ ಮಾತುಗಳನ್ನು ಆಡಿದರು. ಆ ಬಳಿಕ ಈ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಮಾತನಾಡಿದರು, ಎಲ್ಲರೂ ಅಷ್ಟೇ ಹೃದಯದಿಂದ ಮಾತನಾಡಿದವರು. ಅವರಲ್ಲಿ ಬಸವಣ್ಣನವರ ಬಗೆಗೆ, ಶರಣರ ಬಗೆಗೆ ಎಂಥ ಅಭಿಮಾನ, ಅದನ್ನೆಲ್ಲ ನೋಡೋದೇ ಒಂದು ಭಾಗ್ಯ. ಅದಕ್ಕೆ ನಾನು ಅಲ್ಲಿ ಕೂತು ಎಲ್ಲವನ್ನ ನೋಡಿ ಎಷ್ಟು ಸಂತೋಷ ಆಗ್ಯದಂದರೆ ಹೇಳುವ ಅವಶ್ಯಕತೆಯೇ ಉಳಿದಿಲ್ಲ, ಅಷ್ಟು ಸಂತೋಷ.
ಅದರಲ್ಲಿ ಅರವಿಂದರು ಹೆಸರು ಎಷ್ಟು ಚಂದದ, ಅರವಿಂದ. ಅರವಿಂದ ಅಂದ್ರೆ ಅರವಿಂದ ಹೂವು, ಅರಳಿದ ಹೂವು, ಅದರಲ್ಲಿ ಮಾಲಿನ್ಯ ಇರೋದಿಲ್ಲ. ಹೂವನ್ನು ಯಾರೂ ತೊಳೆಯೋದಿಲ್ಲ, ಯಾಕೆ ಅದು ಹೊಲಸ ಆಗೋದಿಲ್ಲ, ಅಷ್ಟು ಚಲೋ ಹೂವು. ಈಗ ಅವರು ಅರಳಿ ಅರಳಿ ಶರಣರಾಗಿ ನಿಂತಿದ್ದಾರೆ. ಅವರ ಮಾತುಗಳಲ್ಲಿ ಅನುಭವ ಏನು, ಒಂದೊಂದು ವಚನ ಹೀಗೆ ಅವರು ಅಂತ ಇದ್ದರೆ ಭಾವ ತುಂಬಿ ಬರ್ತದ ಅವ್ರದ್ದು. ಅದರಲ್ಲಿ ಮಗ್ನಾಗ್ತಾರೆ, ಒಂದಾಗೇ ಬಿಡ್ತಾರೆ. ಬಸವಣ್ಣನವರು ಅವರನ್ನು ಸಂಪೂರ್ಣವಾಗಿ ಹರಿಸಿದ್ದಾರೆ. ಅವರ ಕಾರ್ಯ ಅವರಿಂದ ದೇಶದ ತುಂಬೆಲ್ಲ ನಡೀತಾ ಇದೆ. ನೋಡಬೇಕು, ಇಪ್ಪತ್ತು ಮೂರು ಗ್ರಂಥಗಳು ಇಪ್ಪತ್ತ್ಮೂರು ಭಾಷೆಯಲ್ಲಿ. ಬಹಳ ಸಂತೋಷದ ಸಂಗತಿ ಇದು. ಪ್ರಮುಖ ಭಾಷೆಗಳಲ್ಲೆಲ್ಲ ಅವು ಆಗಿವೆ ಆಗಿವೆ. ಅದು ಅಷ್ಟೇ ಸುಂದರವಾದ ಭಾಷೆಯನ್ನು ಅಲ್ಲಿ ನಾವು ಕಾಣ್ತೇವೆ. ಯಾಕೆ ಅಂದರೆ ಅದನ್ನು ಭಾಷಾಂತರ ಮಾಡಿದವರು ಬಹಳ ದೊಡ್ಡ ವಿದ್ವಾಂಸರು. ವಚನಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಮನಸ್ಸಿನಲ್ಲಿಟ್ಟು ಹದಗೊಂಡಾಗ ತಮ್ಮ ಭಾಷೆಗೆ ತಂದಿಟ್ಟವರು ಅವರು. ಆದ್ದರಿಂದ ಈ ಭಾಷಾಂತರ ಅಲ್ಲ, ಭಾವಾಂತರ, ಸುಂದರವಾದ ಭಾವಾಂತರವನ್ನು ಅವರು ಮಾಡಿದ್ದಾರೆ. ಅರವಿಂದರ ಒಂದೇ ಒಂದು ಕನಸ, ಇವು ಎಲ್ಲ ಬಸವಣ್ಣನವರ ವಚನಗಳು, ಅವರ ಜೀವನದ ದರ್ಶನ, ಅವರ ಸುತ್ತ ಮುತ್ತ ಹರವಿಕೊಂಡಿದ್ದ ಸಾವಿರ ಸಾವಿರ ಜನ ಶರಣರು, ಅವರ ಪವಿತ್ರವಾದ ಜೀವನ, ಅವರ ಸುಂದರವಾದ ಮಾತುಗಳು ಜಗತ್ತಿನಾದ್ಯಂತ ಹೋಗಬೇಕು ಅಂತ ಕನಸ ಕಂಡವರು ಅರವಿಂದರು. ಬಹಳ ಸಂತೋಷದ ಸಂಗತಿ. ಇದಕ್ಕಿಂತ ಪವಿತ್ರವಾದ ಕಾರ್ಯ ಯಾವುದದ ಹೇಳಿ? ಎಲ್ಲಿ ಕತ್ತಲದ ಹೋಗಿ ದೀಪವನ್ನು ಹಚ್ಚುವಂಥ ಕಾರ್ಯ ಇದು, ಹೌದಲ್ಲ ಹೇಳಿ? ಎಲ್ಲಿ ಹೊಲಸದ ಸ್ವಚ್ಛ ಮಾಡುವ ಕಾರ್ಯ, ಗಿಡಕ್ಕೆ ನೀರು ಹಾಕಿ ಮಹಾವೃಕ್ಷವನ್ನಾಗಿ ಬೆಳೆಸುವ ಕಾರ್ಯ, ಅದರ ಹಣ್ಣು ಹಂಪಲಗಳನ್ನು ಹಣ್ಣುಗಳನ್ನು ಹಾದಿಯಿಂದ ಹೋಗುವ ಸಾವಿರ ಸಾವಿರ ಜನ ತಿಂದಾಗ ಆನಂದ ಪಡುವಂಥ ಕಾರ್ಯ ಇದು. ಅಂಥ ಪವಿತ್ರ ಕಾರ್ಯವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ. ಎಲ್ಲವನ್ನ ತ್ಯಾಗ ಮಾಡಿದ್ದಾರೆ ಅದಕ್ಕಾಗಿ. ಅದು ಬಹಳ ಮಹತ್ವದ್ದು. ಏನು ತ್ಯಾಗ ಮಾಡ್ಯಾರಂದರೆ, ಏನಾದರೂ ಅಧಿಕಾರ ಸ್ಥಾನದಲ್ಲಿ ಇರಬೇಕು ಅನ್ನೋ ಭಾವವನ್ನು ತ್ಯಾಗ ಮಾಡ್ಯಾರಲ್ಲ, ಇದಕ್ಕಿಂತ ದೊಡ್ಡದು.
ಅವರು ಇಚ್ಛೆ ಪಟ್ಟರೆ ದೆಹಲಿಯೊಳಗಿರ್ತಿದ್ರು, ಏನೇನೋ ಆಗ್ತಿದ್ರು ಅಷ್ಟೆ. ಆದರೆ ಈಗ ಹಾಗಲ್ಲ, ಜಗತ್ತಿನಾದ್ಯಂತ ಎಂಥ ಸುಂದರವಾದಂಥ ಭಾವ ಬೆಳೆಸಿಕೊಂಡಿದ್ದಾರೆ. ಪ್ರಸನ್ನವಾದ ಅವರ ಮುಖ, ಅಷ್ಟೇ ಅನುಭವಪೂರ್ಣವಾದ ಮಾತುಗಳು, ಇವು ಎರಡೂ ಈ ಜಗತ್ತಿನಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಲಿ. ಈ ವಚನಗಳೆಲ್ಲ ಮನೆ ಮನೆಗೆ ಹೋಗಿ ತಲುಪಲಿ, ಶರಣರ ಸುವಾಸನೆಯನ್ನು ಜನ ಅನುಭವಿಸಲಿ ಅಂತ ನಾವೆಲ್ಲ ಬಯಸೋದದ ಅಷ್ಟು. ನೋಡಬೇಕು, ದೆಹಲಿಯಲ್ಲಿ ಇಂಥ ಕಾರ್ಯಕ್ರಮ ಮಾಡೋದು, ಇಷ್ಟೆಲ್ಲ ಜನರನ್ನು ತಂದು ಕೂಡಿಸಿ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟು ಎಲ್ಲರಿಂದ ಕಾರ್ಯ ಮಾಡಿಸಿ, ಇದೊಂದು ಬಸವಣ್ಣನ ಸುಂದರ ಕಾರ್ಯ, ಎಲ್ಲರೂ ಸೇವೆ ಮಾಡಲಿ ಅಂತ ಇಟ್ಟುಕೊಂಡು ಹೊರಟವರು. ಅವರ ಕನಸ ಬಹಳ ದೊಡ್ಡ ಕನಸು. ಏನಿಲ್ಲ, ಮನಸ್ಸಿನಲ್ಲಿಯೂ ಬಸವ, ಜಾಗೃತದಲ್ಲಿಯೂ ಬಸವ ಹೇಳಿ ಇನ್ನೇನದ ಅಲ್ಲಿ ಬೇರೆ ಯಾವ ಭಾವನೆಗಳು ಇಲ್ಲ. ಈಗಂತೂ ಪೂರ್ಣ ಸಮರ್ಪಿತ ತಂದೆ ನೀನು, ತಾಯಿ ನೀನು, ಸಾಕಲ್ಲ ಇಷ್ಟು. ಏನಿಲ್ಲ, ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ದೇವನೇ ಕೂಡಲ ಸಂಗಮನೇ ತಂದೆ, ಕೂಡಲ ಸಂಗಮನೇ ತಾಯಿ. ಎಷ್ಟು ಸುಂದರವಾದ ಮಾತುಗಳು. ಅದಕ್ಕಾಗಿ ಅವರನ್ನು ನಾವೆಲ್ಲ ಕೃತಜ್ಞತೆಯಿಂದ ಅವರನ್ನು ನೆನೆಸಿಕೊಳ್ಳೋದು, ಅವರ ಕಾರ್ಯ ನಿರಂತರ ಹೀಗೇ ಸಾಗ್ತಾ ಇರಲಿ. ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಆಗಲೇ ಒಂದು ವಚನ ಅಂತ ಇದ್ದರು, ನಾನು ನೋಡ್ತಾ ಇದ್ದೆ, ತಾವು ನೋಡಿರಬೇಕು. ಭಾವಪರವಶರು, ಎಲ್ಲಿ ನಿಂತೇನೆ ಅನ್ನೋದನ್ನು ಮರೆತು ಬಿಟ್ರು. ಅಷ್ಟು ಅದ್ಭುತವಾಗಿ ಅದರಲ್ಲಿ ಬೆರೆತು ಹೋಗಿ ಹೋದರು. ಇದು ಬೇಕು, ಇದು ಹೃದಯವಂತಿಕೆ, ಇದ ಅನುಭವ. ನಾವಿನ್ನು ಒಂದು ಕೆಲಸ ಮಾಡೋದದ ಮುಂದೆ ಬಹಳ ಅವಶ್ಯ, ಒಂದು ಎರಡು ಕೆಲಸ. ಮೊದಲನೇದ್ದು ಅಂದ್ರೆ, ಈಗೇನು ವಚನಗಳದಾವಲ್ಲ, ಇವುಗಳನ್ನು ಒಂದು ಭಾಷೆಗೆ ತಂದ ಮಾತ್ರಕ್ಕೆ ಅವು ಪ್ರಚಾರ ಆಗುವುದಿಲ್ಲ. ನಮ್ಮ ಭಾಷೆನೇ ಇರಲಿ, ಅನ್ಯ ಭಾಷೆನೇ ಇರಲಿ. ಅದಕ್ಕಾಗಿ ಏನು ಮಾಡಬೇಕಾಗ್ತದೆ, ಒಂದಿಷ್ಟು ಆ ಗ್ರಂಥದ ಪರಿಚಯ ಮಾಡಿಕೊಡುವಂಥ ಕಾರ್ಯಗಳು ನಡಿಬೇಕಾಗ್ತದೆ. ಆ ಗ್ರಂಥದಲ್ಲಿ ಏನದ, ಅದರ ಮಹತ್ವ ಏನು, ಅಲ್ಲಿರುವವರ ದರ್ಶನ ಹೇಗದ, ಎಲ್ಲವನ್ನ ಪರಿಚಯ ಮಾಡಿ ಕೊಟ್ಟ ಬಳಿಕ ಆ ಗ್ರಂಥ ಅವರ ಕೈಗೆ ಹೋಗ್ತದೆ, ಅವರು ಅಧ್ಯಯನ ಮಾಡ್ತಾರೆ. ಅದಕ್ಕೆ ಅದೊಂದು ಕೆಲಸ ನಾವೆಲ್ಲ ಈಗ ಮಾಡೋದದ. ಎಲ್ಲಿ ಎಲ್ಲಿ ಇರ್ತೇವೆ, ಯಾವ ಭಾಷೆಯಲ್ಲಿ ನಾವು ಮಾತನಾಡ್ತೇವೆ, ಆ ಭಾಷೆಯ ಜನರನ್ನು ಅಲ್ಲಲ್ಲಿ ಕರೆದು ಅವರಿಗೆ ಇಂಥದೊಂದು ಗ್ರಂಥ ಅದ, ಇದರಲ್ಲಿ ಹೀಗದ ಅಂತ ನಾವು ಪರಿಚಯ ಮಾಡೋದು ಬಹಳ ಅವಶ್ಯ. ಈ ಜಗತ್ತಿನಲ್ಲಿ ಪರಿಚಯ ಇಲ್ಲದೆ ಇದ್ದರೆ ಗೊತ್ತಾಗೋದಿಲ್ಲ. ಅದು ಅಮೃತನೇ ಇರಬಹುದು, ಅದು ಬಂಗಾರ ಇರಬಹುದು, ಪರಿಚಯ ಇಲ್ಲದ ಬಳಿಕ ಅದರದ್ದು ಮಹತ್ವ ಗೊತ್ತಾಗೋದಿಲ್ಲ. ಆದ್ದರಿಂದ ಕೈಗಿಟ್ಟ ಬಳಿಕ ಅದನ್ನು ಓದಬೇಕು, ಒಳಗೆ ಏನೇನದ ಗೊತ್ತು ಮಾಡ್ಕೋಬೇಕು ಅಂತ ಅವರಿಗೆ ಅನಿಸಬೇಕು. ಅದೊಂದು ಕಾರ್ಯ ಮಾಡಬೇಕಾಗ್ಯದ. ಇನ್ನೊಂದು ಸಣ್ಣ ಕೆಲಸ ಅಂದರೆ, ಆ ಗ್ರಂಥದಲ್ಲಿ ಏನು ವಿಷಯಗಳದಾವಲ್ಲ ಆ ವಿಷಯಗಳ ಅನುಕ್ರಮಣಿಕೆ ಒಂದು ಸಬ್ಜೆಕ್ಟ್ ಇಂಡೆಕ್ಸ್ ಅಂತ ಏನು ಕರೀತಾರಲ್ಲ, ಹೇಳುವವರಿಗೆ ಅದರಲ್ಲಿ ಏನದ ಗುರುತಿಸುವ ಗುರುತಿಸ ಗುರುತಾಗಬೇಕಾಗ್ತದೆ. ಅದಕ್ಕೊಂದು ಸಬ್ಜೆಕ್ಟ್ ಇಂಡೆಕ್ಸ್ ಮಾಡಿ ಅದನ್ನು ಅವರಿಗೆ ಕೊಡೋದು. ಯಾರ್ಯಾರಿಗೆ ನಾವು ಈ ಪುಸ್ತಕ ಕೊಡ್ತೇವೆ ಅವರು ಕೂಡ ಅದನ್ನು ಹೀಗೆ ಕೊಟ್ಟು ಬಿಟ್ಟರೆ ಅವರು ತಮ್ಮ ವಿಷಯ ಎಲ್ಲದ ಅದು ಗೊತ್ತು ಮಾಡ್ಕೋತಾರೆ. ಅದೊಂದು ಸಣ್ಣ ಕೆಲಸ, ಬಹಳ ಮಹತ್ವದ ಕೆಲಸ ತಾವೆಲ್ಲ ಮಾಡಬೇಕು. ಬಹಳ ಚಲೋ ಇದು. ಆ ಬಳಿಕ ಇನ್ನೊಂದು ಕಾರ್ಯ ಮಾಡೋದು, ಅದು ಅಷ್ಟೇ ಮಹತ್ವದ್ದು. ಬಸವಣ್ಣನವರು ಹೇಳಿದಾರ, ಸಾವಿರ ವಚನ ಏನೇ ಇರಲಿ, ನೂರ ನೋದಿ ನೂರ ಕೇಳಿದರೆ ಆಸೆ ಹರಿಯದು, ರೋಷ ಬಿಡದು, ಮಾತಿನಂತೆ ಮನವಿಲ್ಲದ ಮುಂದೆ ಅನಬಾರದು, ಹಂಗವರು ಹೇಳಿದರು. ಹೌದಲ್ಲ ಹೇಳಿ? ಅದಕ್ಕೊಂದು ಸುಂದರ ಸಮಾಜವನ್ನು ಪ್ರಾಯೋಗಿಕವಾಗಿ ಕಟ್ಟೋ ಕೆಲಸ ಶುರು ಮಾಡೋದು. ಏನು ಮಾಡೋದಂದ್ರೆ, ಅವರು ಬಹಳ ವಚನಗಳೆಲ್ಲ, ಒಂದು ವಚನದ ಒಂದು ಭಾಗ ಅಷ್ಟೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಿ ಬೇಡ, ಸಾಕು. ಮೂರು ಮಾಡಿದರೆ ಇಡೀ ಜಗತ್ತೇ ಬದಲಾಗ್ತದ. ಅಷ್ಟದು. ಕಳವ ಬಿಟ್ಟ ಬಳಕ ಕಳಬೇಡ, ಕೊಲಬೇಡ, ಕೊಲೋತೆ ಬಿಟ್ಟ ಬಳಕ ಹುಸಿಯ ನುಡಿಯಲಿ ಬೇಡ, ಅತ್ಯಂತ ಪ್ರಾಮಾಣಿಕತೆ ಬಂತು ಅಂದರೆ ಇನ್ನೇನದ ಜಗತ್ತೇ ಸ್ವರ್ಗವಾಗ್ತದೆ. ಬಸವಣ್ಣ ಹೇಳಿದರು, ದೇವಲೋಕ ಅಲ್ಲಿ ಇರ್ಬೋದು ಇರಲಿಕ್ಕಿಲ್ಲ ಪ್ರಶ್ನೆ ಅಲ್ಲ, ನಾವು ಇರುವಲ್ಲಿಯೇ ದೇವಲೋಕವನ್ನು ನಿರ್ಮಾಣ ಮಾಡೋದು. ಎಲ್ಲದೇವಿ ಅಲ್ಲೇ. ಎದರಿಂದ? ಈ ಮೂರ ಮಾತುಗಳು, ಮೂರೇ ಮಾತುಗಳು. ಏನು? ಕಳಬೇಡ. ಕಳಬೇಡ ಅಂದರೆ ಇನ್ನೊಬ್ಬರ ವಸ್ತುಗಳ ಮೇಲೆ ಕಣ್ಣ ಹಾಕ ಹಾಕಬೇಡ, ಇನ್ನೊಬ್ಬರ ವಸ್ತುಗಳ ಮೇಲೆ ದೃಷ್ಟಿ ಹರಿಸಬೇಡ. ಬಹಳ ಮಹತ್ವದ್ದು ಇದು. ದೊಡ್ಡ ಪರಿವರ್ತನೆಯನ್ನು ಮಾಡ್ತದೆ ಇಡೀ ಜೀವನದಲ್ಲಿ, ಜಗತ್ತಿನಲ್ಲಿ ಅದ್ಭುತ ಪರಿಣಾಮ ಬೀರೋದು ಯಾವುದು ಅಂದರೆ ಇದು ಒಂದು ಮಾತು, ಕಳಬೇಡ. ಇದರಾಗೆಲ್ಲ ಅದ ತಮಗೆಲ್ಲ ಗೊತ್ತಾಗ್ತದೆ. ಕೊಲಬೇಡ.
ಕೊಲಬೇಡ. ಎಷ್ಟು ಚೆನ್ನಾಗಿದೆ, ಸುಮ್ಮನೆ ಹಚ್ಚಿಗೋತು ಹೋಗಿ. ಎಂಥ ಅದ್ಭುತ ಮಾತು. ಇದೇ ಮೊದಲನೇ ವಚನ ಅವ್ರದ್ದು. ಹೇಳಿ ಕಳಬೇಡ, ಕೊಲಬೇಡ. ಇನ್ನೊಂದು ಹೇಳಿದರು, ಸುಳ್ಳು ಹೇಳಬೇಡಿ. ಮತ್ತು ಅಷ್ಟೇ ಕಠಿಣದ, ನಿಮಗೆ ಗೊತ್ತದ. ಈ ಮೂರು ಮಾತುಗಳು ಎಷ್ಟು ಸುಲಭವೋ ಸರಳವೋ ಅಷ್ಟೇ ಕಠಿಣ ಅದಾವ. ಈ ಮೂರು ಮಾತುಗಳನ್ನು ನಾವು ಪ್ರಚಾರ ಮಾಡೋದು, ಆ ಬಳಿಕ ಇಂಥದೇ ಒಂದು ಸಮಾಜ ಸಾಧ್ಯ ಆದರೆ ರಚನೆ ಮಾಡೋದು. ಬಸವಣ್ಣನವರು ಅಲ್ಲಿ ಕಟ್ಟಿದರು, ಕಲ್ಯಾಣ ಪಟ್ಟಣವನ್ನು ಕಟ್ಟಿದರು. ಎದರ ಮೇಲೆ? ಕಾಯಕ, ದಾಸೋಹ, ಅನುಭವ, ಈ ಮೂರರ ಮೇಲೆ ಕಲ್ಯಾಣ ಕಟ್ಟಿದ್ರು. ಹೇಳಿ ಬಸವಣ್ಣನವರು ದಾಸೋಹ ಮಾಡದೇ ಇದ್ದರೆ ಬಂದವರಿಗೆಲ್ಲ ಕರೆದು, ಬಂದವ್ರನ್ನೆಲ್ಲ ಆದರ್ಶಿ, ತಲೆ ಬಾಗಿಸಿ, ಕೈ ಮುಗಿದು, ಎಷ್ಟು ಅದ್ಭುತ ಅದು. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ತಲೆ ಬಾಗಿಸಿ ಕೈ ಮುಗಿದು ಅನ್ನ ನೀಡಿದ್ರಲ್ಲ, ಅದರಿಂದ ಲಕ್ಷ ಲಕ್ಷ ಜನ ಬಂದರು. ಏನ ಏನಾಯಿತು? ರಾಜಧಾನಿ ರಾಜಧಾನಿಯೇ ಶರಣಧಾನಿಯಾಗಿತ್ತು. ಹಾಗೆ ಕಲ್ಯಾಣ ಎಂಥ ಅದ್ಭುತ ಕಾರ್ಯ ಮಾಡಿದರು. ಅದನ್ನು ನಾವು ಮತ್ತೆ ಆರಂಭ ಮಾಡೋದು. ಇವು ಮೂರೂ ಬಹಳ ಅವಶ್ಯದ. ದುಡಿಯೋದು ಎಷ್ಟು ಮಹತ್ವದ್ದೋ, ದುಡಿದ ಫಲವನ್ನು ಹಂಚಿಕೊಳ್ಳೋದು ಅಷ್ಟೇ ಮಹತ್ವದ್ದು. ಮನೆ ಮನೆಯೊಳಗೆ, ಮನೆಯಲ್ಲಿ ನೀಡುವಾಗ ಪ್ರೇಮದಿಂದ ನೀಡೋದು, ಪ್ರೇಮದಿಂದ ಪ್ರಸಾದ ಅಂತ ಊಟ ಮಾಡೋದು, ಇವೆರಡು. ಮಾಡುವವರು ನೀಡೋದು, ನೀಡಿದಾಗ ಪ್ರಸಾದ ಅಂತ ಭಾವಿಸೋದು. ಈ ಭಾವನೆ ಬಂತು ಅಂದರೆ ದೇಶ ಎಷ್ಟು ಅದ್ಭುತ ಬದಲಾಗ್ತದೆ. ನಮ್ಮ ಎಲ್ಲ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಉಂಟಾಗೋದು ಇವ ಆ ಮೂರು ಮಾತುಗಳು, ಇವು ಮೂರು ಪ್ರಯೋಗಗಳು. ಕಾಯಕ ಮೊದಲಂಗೆ ಕಾಯಕಲ್ಲ, ಅವ್ರು ಹೇಳ್ತಿದ್ರು ಹಿಂದಿಂದ ಹಿಂದ ಅಂತ, ಹೀಗಲ್ಲ, ಮಸ್ತಾಗಿ ದುಡಿಯೋದು, ಲಕ್ಷ ಲಕ್ಷ ಗಳಿಸೋದು, ಆ ಬಳಿಕ ನಮಗೆ ಎಷ್ಟು ಬೇಕೋ ಅಷ್ಟೇ ಬಳಸೋದು, ಉಳಿದೆಲ್ಲ ದೈವಪ್ರಸಾದ. ಹಾಗೆ ಮಾಡೋದು. ಗಳಿಸಬೇಕು ಮನುಷ್ಯ, ಅಷ್ಟಿಷ್ಟಲ್ಲ, ಏನು ದೇವ ಕೊಟ್ಟಿದಾನ ಸಾಮರ್ಥ್ಯ, ಆ ಸಾಮರ್ಥ್ಯವನ್ನೆಲ್ಲ ಬಳಸೋದದ. ಕೋಟಿ ಕೋಟಿ ಗಳಿಸಬೇಕು. ಆದರೆ ಬಳಸುವಾಗ ಇದೆಲ್ಲ ನಂದಲ್ಲ, ನನಗೆಷ್ಟೋ ಅಷ್ಟೇ, ನನ್ನ ಮನೆಗೆಷ್ಟೋ ಅಷ್ಟೇ, ಉಳಿದೆಲ್ಲ ದೇವನಿಗಾಗಿ, ಕೂಡಲ ಸಂಗಮನ ಸೇವೆಗಾಗಿ ಅನ್ನುವ ಭಾವದ.
ಅದು ಬಹಳ ಮಹತ್ವ. ಒಂದು ಮಹಾ ತೋಟವನ್ನೇ ಬೆಳೆಸಬೇಕು, ಸಾವಿರ ಸಾವಿರ ಗಿಡಗಳಿರಬೇಕು, ತಾನೂ ಮಸ್ತಾಗಿ ತಿಂತಿರಬೇಕು ಹಣ್ಣುಗಳನ್ನು, ಹಾದಿಯಿಂದ ಹೋಗವರಿಗೆ ಕರೆದು ಅವರಿಗೂ ಮಸ್ತಾಗಿ ತಿನ್ನಿಸ್ತಾ ಇರಬೇಕು. ಈಗಿನ ಕಾಲದ ದಾಸೋಹ ಇದು, ಈಗಿನ ಕಾಲದ ಕಾಯಕ ಇದು. ಇಂಥ ಕಾಯಕ ಆದ ಬಳಿಕ ಅನುಭವ. ಅನುಭವ ಅಂದರೆ ಮನಸ್ಸನ್ನು ಸಮಾಧಾನವಾಗಿಟ್ಟುಕೊಳ್ಳುವ ಸುಂದರ ಮಾತುಗಳನ್ನು ಮೆಲುಕು ಹಾಕೋದಕ್ಕೆ ಅನುಭವ ಬೇಕು. ಇಷ್ಟು ಮಾಡೋದಕ್ಕಾಗಿ ಇದೊಂದಿಷ್ಟು ಇದೊಂದಿಷ್ಟು ಕಾರ್ಯವನ್ನು ಅವರು ಮ ವಚನ ಕಾರ್ಯವನ್ನು ಮಾಡಿದ್ದಾರೆ. ಅವರಿನ್ನು ತಮ್ಮ ಇಡೀ ಜೀವನವನ್ನು ಇದಕ್ಕಾಗಿ ಅವರು ಅಷ್ಟೇ ಅಲ್ಲ, ಅವರ ಮನೆಯವರು ಮೀಸಲಾಗಿಟ್ಟಿದ್ದಾರೆ ಹೇಳಿ. ಅಷ್ಟೇ ಅಲ್ಲ, ಅವರಿಗೆ ಸಮೀಪ ಯಾರ್ಯಾರು ಬರ್ತಾರೆ ಅವರಿಗೆ ಅದನ್ನು ಹಚ್ಚೇ ಬಿಡ್ತಾರೆ, ಅವರನ್ನೂ ಮೀಸಲಾಗುವಂತೆ ಮಾಡ್ತಾರೆ. ಅಂಥದ್ದೊಂದು ಕಾರ್ಯ ಅವರು ಇಡೀ ತಮ್ಮ ಜೀವನದ ಉದ್ದೇಶ ಅಂತ ಇಟ್ಟುಕೊಂಡು ಹೊರಟಾರೆ. ಅದೇ ನಮಗೆ ಬಹಳ ಸಂತೋಷ, ಬಹಳ ಸಂತೋಷ. ಎಲ್ಲರೇ ಆ ಕಡೆ ಈ ಕಡೆ ಮನಸ್ಸು ಹಾಕಿದ್ರೆ ಏನು ಮಾಡೋದು ಹೇಳಿ. ಈಗ ಜಗತ್ತಾಂಗದ ಆಕರ್ಷಣೆ ಬಹಳ. ಒಂದು ಟಿಕೆಟ್ ಸಿಗ್ತದಂದ್ರೆ ಹೋಗಲೆಲ್ಲ ಅಂತಾರೆ. ಹಂಗೆ ಈಗಿನ ಕಾಲ. ಟಿಕೆಟೇ ಬೇಡ ಅಂತ ಹೇಳುವವರು ಎಷ್ಟು ಜನ ಸಿಗ್ತಾರ? ಬಸವಣ್ಣನಿಗಾಗಿ ಸಮಗ್ರ ಜೀವನವನ್ನು ಮೀಸಲಾಗಿಡುವಂಥ ಅದ್ಭುತ ಕಾರ್ಯವನ್ನು ಅವರು ಮಾಡಿದಾರ. ಆ ನಿರ್ಣಯ ತೆಗೆದುಕೊಂಡಿದ್ದಾರೆ, ಆ ಮಾರ್ಗದಲ್ಲಿ ಸಾಕ್ತಾ ಇದ್ದಾರೆ. ಅವರ ಮಾರ್ಗ ನಿರಾತಂಕವಾಗಲಿ ಅಂತ ನಾವೆಲ್ಲ ಹಾರೈಸೋಣ. ಅದು ಬಹಳ ಅವಶ್ಯ. ಇನ್ನು ನಮ್ಮ ನಮ್ಮ ಮನೆಗಳಲ್ಲಿ ನಾವು ಒಂದಿಷ್ಟು ಕೆಲಸ ಮಾಡೋದು, ತಾವಿಷ್ಟೆಲ್ಲ ಅದಿರೆಲ್ಲ ದಣದಿರಿ, ಮುಂಜಾನೆಯಿಂದ ಕೂತು ದಣದಿರಿ. ಭಾಳ ಜನ ದಣದವ್ರು ಹೋಗ್ಯಾರ, ನಾವು ಈಗ ಹೋಗೋರದೇ. ಎಷ್ಟೊತ್ತಕ ಕೂಡಕ್ಕಾಗ್ತದೆ ಹೇಳಿ. ಪಾಪ ಅವ್ರು ದಾರಿ ಕಾಯ್ದು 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 ಹೋದರು. ಆದರೆ ನಮ್ಮ ನಮ್ಮ ಮನೆಗಳು ಹೆಂಗಾಗಬೇಕು ಅಂದರೆ ಶರಣರ ಮನೆ ಅಂತ ನಮಗ ಅನಿಸಬೇಕು. ಹಂಗೆ ನಮ್ಮ ಮನೆಯಲ್ಲಿ ವಾತಾವರಣ ನಿರ್ಮಾಣ ಮಾಡೋದು. ಹಾಗೆ ವಾತಾವರಣ ಇಲ್ಲೇನು ರವೀಂದ್ರನಾಥ ಟ್ಯಾಗೋರ್ ಹೇಳ್ಯಾರ, ಎಷ್ಟು ಚಲೋ ಒಂದು ಮಾತು ಹೇಳ್ಯಾರ. ಅವರು ಹೇಳ್ತಾರೆ, ನನ್ನ ಮನೆಯನ್ನು ಎದ್ದ ಕೂಡಲೇ ಸ್ವಚ್ಛ ಮಾಡ್ತೇನೆ, ಆ ಬಳಿಕ ಮನೆ ಮುಂದೆ ಸಾರಿಸ್ತೇನೆ, ಅಲ್ಲಿ ಒಂದಿಷ್ಟು ರಂಗವಲ್ಲಿ ಹಾಕ್ತೇನೆ, ಒಂದು ನಾಲ್ಕು ಹೂಗಳನ್ನು ತಂದು ಮನೆಯಲ್ಲಿ ಒಂದು ಹಾಸಿಗೆ ಹಾಸಿ ಅದರ ಮೇಲೆ ಆ ಬುಟ್ಟಿಯೊಳಗೆ ಹೂಗಳನ್ನು ಇಡ್ತೇನೆ, ಒಳಗೆ ದೇವ ದೇವ ಮಂದಿರದಲ್ಲಿ ಒಂದು ದೀಪವನ್ನು ಹಚ್ಚಿರ್ತೇನೆ, ನಾನು ದಾರಿ ಕಾಯ್ತೇನೆ, ಭಗವಂತನ ದಾರಿ ಕಾಯ್ತೇನೆ, ಬಾಗಿಲಲ್ಲಿ ಕೂತು.
ಎಷ್ಟು ಸುಂದರ. ಅದನ್ನೇ ಅಕ್ಕ ಮಹಾದೇವಿ ಹೇಳಿದರು, ಬಹಳ ಚಲೋ ಹೇಳಿದರು. ಎದ್ದು ನಾ ಏನು ಮಾಡ್ತೇನೆ ಅಂದರೆ ಇಲ್ಲಿ ಶೃಂಗಾರ ಮಾಡ್ತೇನೆ. ಹಸೆ ಹಂದರವನಿಕ್ಕಿ, ನಿಮ್ಗೆ ಗೊತ್ತದ ವಚನ, ಹಂದರ ಹಾಕ್ತೇನೆ, ಮಸ್ತಾಗಿ ಅಡಿಗೆ ಮಾಡಿಕೊಂಡಿರ್ತೇನೆ ನಿಮ್ಮ ನಿಮ್ಮ ಅಡಿಗಳಿಗಾಗಿ, ನಿಮಗಾಗಿ ನಾನು ಅಡಿಗೆ ಮಾಡ್ತೇನೆ. ಆ ಬಳಿಕ ನೀವು ಯಾವಾಗ ಬಂದಿಹಿರಿ ಎಂದು ದಾರಿ ಕಾಯ್ತೇನೆ. ಹಾಗೆ ನಮ್ಮ ಮನೆಗಳು ಹೇಗಾಗಬೇಕು ಅಂದರೆ ಸ್ವಚ್ಛ ಸ್ವಚ್ಛ ಸುಂದರ ಮನೆಗಳು. ಮನೆ ದೊಡ್ಡ ಇರಬೇಕಂತಲ್ಲ, ಮನೆ ನೋಡ. ಮನೆ ಸಣ್ಣವಿದ್ದರೆ ನಡೀತದೆ, ಮನೆ ದೊಡ್ಡ ಇದ್ದರೆ ನಡೀತದೆ. ಮನೆ ಮಹತ್ವದ್ದಲ್ಲ, ಮನೆಯೊಳಗಿರುವ ಮನುಷ್ಯ ಬಹಳ ದೊಡ್ಡ ಮನಸ್ಸನ್ನು ಹೊಂದಿರಬೇಕು, ಆತ ದಾರಿ ಕಾಯ್ತಾ ಇರಬೇಕು. ಇದು ಅಕ್ಕ ಮಹಾದೇವಿ, ಇದು ಬಸವಣ್ಣ, ಇದು ರವೀಂದ್ರನಾಥ ಟ್ಯಾಗೋರ್. ನಮ್ಮ ಮನೆಗಳಲ್ಲಿ ನಾವು ಹಾಗೆ ಭಾವಿಸೋದು ಸ್ವಚ್ಛ ಮನೆ. ಈಗ ಇಲ್ಲೇ ಕೂಡಲ ಸಂಗಮದಾನ ಅನ್ನುವ ಹಾಗೆ ನಮ್ಮ ಮನೆಗಳನ್ನು ಪರಿವರ್ತನೆ ಮಾಡಿಕೊಂಡಿರೋದು, ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿರೋದು, ನಾವೆಲ್ಲರೂ ನಾವು ಬರಮಾಡಿಕೊಳ್ಳೋದು. ಮನೆಗೆ ಯಾರೇ ಬರಲಿ ಕೂಡಲ ಸಂಗಮ ಬಂದ ಅನ್ನುವ ಭಾವ ಮುಖದ ಮೇಲೆ ಬರುವಂಗೆ ನಾವು ಪ್ರೇಮದಿಂದ ಸ್ವಾಗತಿಸ್ತೇವಲ್ಲ, ಅದು ಬಹಳ ದೊಡ್ಡ ಗುಣ. ಇಂಥ ಶರಣರ ಮನೆತನಗಳು ಶುರುವಾಗಬೇಕು. ಈ ಕೆಲವು ಕಾರ್ಯಗಳನ್ನು ನಮ್ಮ ಅರವಿಂದರು ಬಹಳ ದೊಡ್ಡವರು, ಅವರು ಈ ಕಾರ್ಯವನ್ನು ಇವೇನು ಅದಾವಲ್ಲ ಬೇರೆ ಬೇರೆ ನಾನು ಹೇಳಿದ್ನೆಲ್ಲ, ಇಂಥ ಅನೇಕ ಕಾರ್ಯಗಳನ್ನು ಇವುಗಳನ್ನು ಇಟ್ಟುಕೊಂಡು ಇನ್ನೆಲ್ಲ ಕಡೆ ಸಮಾಜ ನಿರ್ಮಾಣ ಮಾಡುವ ಕಾರ್ಯ ಆಂತರಿಕವಾಗಿ, ಭೌತಿಕವಾಗಿ, ಅಷ್ಟೇ ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡುವ ಪವಿತ್ರ ಕಾರ್ಯ ಅವರಿಂದ ಆಗಲಿ. ಅವರ ಗೆಳೆಯರಿಂದ ಬಳಗ ಬಹಳ ದೊಡ್ಡದು. ಅವರು ಅವರು ಅಂತ ನಾ ಅಂತ ಇದನ್ನೆಲ್ಲ, ಅವರೊಬ್ಬರೇ ಅಲ್ಲ, ನೀವೆಲ್ಲರೂ ಅವರೇ. ಯಾರದಾರ ಭಿನ್ನ ಹೇಳಿ? ಯಾರು ಯಾರು ಮನಸ್ಸನ್ನು ಅಷ್ಟು ಹದ ಮಾಡಿಕೊಂಡಿದಾರ ಎಲ್ಲರೂ ಒಬ್ಬರೇ. ಕೂಡಲ ಸಂಗಮ ದೇವ. ಏನು ಅದ್ಭುತ ಬಸವಣ್ಣ, ಬಹಳ ಅದ್ಭುತ. ಅವರು ಹೇಳ್ತಾರೆ, ಹಂಗೆ ನಾವು ಎಲ್ಲರೇ ಅವ್ರ ಜಾಗದಾಗ ಇದ್ದಿದ್ರೆ ಯಾರು ಕೂಡ ಮಾತಾಡ್ತಿರ್ಲಿಲ್ಲ ಅಂಥ ಬಸವಣ್ಣನವರು ಏನದೆಲ್ಲ ಹೇಳೋದು ಹೇಳಿ. ಈ ಜಗ ಎಲ್ಲರೂ ಅದಾರಲ್ಲ, ನಾನೊಬ್ಬನೇ ಭಕ್ತ. ಏನ ಮಾತು ಹೇಳಿ, ನಾನೊಬ್ಬನೇ ಭಕ್ತ ಮತ್ತು ಉಳಿದವರೆಲ್ಲ ಸಾಕ್ಷಾತ್ ಕೂಡಲ ಸಂಗಮ ದೇವ. ಎಂಥ ಮಾತು.
ಬರೇ ಇಂಥ ಕೆಲ ಸಂಗತಿಗಳಿಂದ ಜನರ ಮನಸ್ಸನ್ನು ಅವರು ಅರಳಿಸಿಬಿಟ್ರು. ಜನ ಏನರೇ ಕೊಟ್ಟರೆ ಬರೋದಿಲ್ಲ, ಇಂಥದೊಂದು ಸುಂದರವಾದ ಮನಸ್ಸು, ಅಂಥದೇ ಮಾತು, ಅಂಥದೇ ವರ್ತನ. ಇಷ್ಟಾಗಿ ಬಿಟ್ಟರೆ ತಲೆ ಬಾಗಿ ಕೈ ಮುಗಿದು ಹೊರಟು ಬಿಟ್ಟರೆ ಭಾರತ ನಮ್ಮದು, ಅದು ಭಾರತ. ಆ ಬಳಿಕ ಮುಂದವರು ಹೇಳ್ತಾರೆ, ಎಲ್ಲ ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಏನು ಅದ್ಭುತ. ದೇವರಂದ್ರೆ ಏನು? ಏನೂ ಅಲ್ಲ, ಅಗಲೇ ಆಗಲ್ಲ, ಯಾವುದು ಎಲ್ಲ ಕಡೆ ಯಾವ ಪರಿಮಿತಿಗೆ ಒಳಪಟ್ಟಿಲ್ಲ. That which is not limited either by time or space. It is God, it is the divine, limitless reality. Einstein ಹೇಳೋ ಮಾತು, ಬಸವಣ್ಣ ಹೇಳೋ ಮಾತು ಎಷ್ಟು ಸಮಾನದವ ತಮಗೆ ಗೊತ್ತಿರಬೇಕು. ಐನ್ಸ್ಟೈನರು ಒಂದು ಮಾತು ಹೇಳ್ತಾರೆ, my religion consist in an humble admiration of the illimitable reality which expresses itself in slight detail for our eyes to see, for our ears to hear. ಏನು ಅದ್ಭುತ ಮಾತು. ದೇವರಂದ್ರೇನು? ಯಾವುದೇ ಸೀಮೆ ಇಲ್ಲದ ನಿಸ್ಸೀಮ ಅನಂತತೆಯೇ ದೇವರು. ಅರವಿಂದ ಇವರು ಐನ್ಸ್ಟೈನ್ ಇಂಥ ಅನಂತತೆಯೇ ದೇವರು. ಬಸವಣ್ಣನವರು ಮಿಗೆಯಗಲ ನಿಮ್ಮಗಲ. ಎಷ್ಟು ಇಬ್ಬರ ಮಾತುಗಳು. ಒಬ್ಬರು ಇಪ್ಪತ್ತೊಂದನೇ ಇಪ್ಪತ್ತನೆಯ ಶತಮಾನದ ಶ್ರೇಷ್ಠ ಜಾಗತಿಕ ಮಹಾವಿಜ್ಞಾನಿ, ಇನ್ನೊಬ್ಬರು ಹನ್ನೆರಡನೆಯ ಶತಮಾನದ ಶ್ರೇಷ್ಠ ಅನುಭಾವಿ. ಇಬ್ಬರ ಮಾತುಗಳ ದರ್ಶನ ನೋಡಬೇಕಾದ. ಯಾರು ಹೇಳ್ತಾರ ಹೇಳಿ? ದೇವರಂದ್ರೆ ಏನು? ಏನಿಲ್ಲ, ಏನಿಲ್ಲ. It is infinity, it is infinity. Remove all the limitations from the objects, from yourself, you become one with the infinity. ಹೇಳಿ ಹಂಗ ದರ್ಶನ ಮಾಡಿಕೊಂಡ ಬಸವಣ್ಣನವರು ಅವರಿಗೆ ಜಗತ್ತು ಬ್ಯಾರೆ ಅಲ್ಲ, ಕೂಡಲ ಸಂಗಮ ಬ್ಯಾರೆ ಅಲ್ಲ. ಅದಕ್ಕೆ ಹೇಳಿದರು, ಏನು ನನ್ನ ಎದುರಿಗೆ ಕೂತಾರೆ ಇದ್ದಾರೆ ಎಲ್ಲರೂ ಕೂಡಲ ಸಂಗಮ, ನಾವೊಬ್ಬನೇ ಭಕ್ತ. ಯಾಕೆ? ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ಯಾಕೆ? ನೀವೆಲ್ಲ ಕೂಡಲ ಸಂಗಮನ ರೂಪ, ಆದ್ದರಿಂದ ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ನಿಮ್ಮನ್ನು ಆ ಮನುಷ್ಯ ಈ ಮನುಷ್ಯ ಅಂತ ನೋಡೋದಿಲ್ಲ, ಸಾಕ್ಷಾತ್ ಭಗವಂತ ಅಂತ ನೋಡ್ತೇನೆ ಅಂತ ಏನು ಅದ್ಭುತ ಹೇಳೋದು. ಎಲ್ಲಿ ಜಾತಿ, ಎಲ್ಲಿ ಮತ, ಎಲ್ಲಿ ಪಂಥ ಹೇಳಿ.
ದೇವನನ್ನೇ ಕಾಣುವಂಥ ಕಣ್ಣಿನಲ್ಲಿ ಭಾಗ ಭಾಗಗಳು ಹೇಗಿರ್ತಾವ ಹೇಳಿ. ನೀವೆಲ್ಲ ಸಾಕ್ಷಾತ್ ಕೂಡಲ ಸಂಗಮ. ಇಂಥ ಬಸವಣ್ಣನವರ ಮಾತುಗಳನ್ನು ಮನೆಗೆ ಮನೆಗೆ ಮುಟ್ಟಿಸುವ, ಮನಕ್ಕೆ ಮನಕ್ಕೆ ಮುಟ್ಟಿಸುವ ಏನೊಂದು ಕಾರ್ಯ ಅದ, ಅತ್ಯಂತ ಪವಿತ್ರವಾದ ಕಾರ್ಯ. ಈ ಕಾರ್ಯವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ, ತಾವು ಎತ್ತಿಕೊಂಡಿದ್ದೀರಿ. ತಾವು ಎಲ್ಲಿ ಎಲ್ಲಿ ಹೋಗ್ತೀರೋ ಇವೇ ಕೆಲ ತತ್ವಗಳನ್ನು ಸುಮ್ಮನೆ ಹೀಗೆ ಹರುತಾ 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 ಹೋಗೋದು. ಒಂದು ಸಣ್ಣ ಕತೆ ಹೇಳಿ ಮುಗಿಸ್ತೇನೆ. ಹಿಂಗೆ ಒಂದು ಹೂವು ಬಿಟ್ಟಿತ್ತು, ಒಂದು ಬಳ್ಳಿಗೆ ಒಂದು ಹೂವು ಬಂದಿತ್ತು. ಆ ಬಳ್ಳಿ ಹೂವಿತ್ತಲ್ಲ, ಬಹಳ ಸುಂದರವಾದ ಹೂವು. ಅದರೊಳಗೆ ಒಂದಿಷ್ಟು ರಸ ತುಂಬಿತ್ತು, ಮಕರಂದ. ಅದರಲ್ಲಿ ಸುವಾಸನೆ ಇತ್ತು, ಸುಗಂಧ. ಆದರೆ ಏನು ಮಾಡೋದು, ಆ ಬಳ್ಳಿ ದೂರ ಹೋಗಂಗಿಲ್ಲ. ಅದಕ್ಕೆ ಗಾಳಿ ಬಂತು. ಗಾಳಿಗೆ ಬಳ್ಳಿ ಹೇಳ್ತು, ನೋಡು ಗಾಳಿಯೇ, ನಂದೊಂದು ವಿನಂತಿ, ನನ್ನಲ್ಲಿ ಸುಗಂಧ ಅದ, ನನ್ನಲ್ಲಿ ಸುಗಂಧ ಅದ, ಮಕರಂದ ಅದ, ನನ್ನಲ್ಲಿ ಸೌಂದರ್ಯ ಅದ, ನೋಡು ನನ್ನಲ್ಲಿರುವ ಸುಗಂಧವನ್ನು ನಿನ್ನ ಉಡಿಗೆ ಹಾಕ್ತೇನೆ, ನೀನು ಎಲ್ಲಿ ಎಲ್ಲಿ ಹೋಗ್ತೀಯೋ ಅಲ್ಲಿ ನನ್ನ ಸುಗಂಧವನ್ನು ಒಯ್. ಹಾಗೆ ಬಸವಣ್ಣನವರು ಹೂಗಳ ರೂಪದಲ್ಲಿ ವಚನಗಳನ್ನು ನಿರ್ಮಾಣ ಮಾಡ್ಯಾರ, ಅದರೊಳಗಿರುವ ಸುಗಂಧವನ್ನು ನಿಮಗೆ ಹಾಕ್ಯಾರ. ನೀವು ಗಾಳಿಯಂತೆ ಜಗತ್ತಿನಲ್ಲೆಲ್ಲ ಹೋಗೋದು, ಹೋದಲ್ಲ ಗಾಳಿಯಂತೆ. ಜನ ಅನ್ಬೇಕು, ಎಲ್ಲಿಂದ ಬರ್ತದೆ ಇದು ಸುಗಂಧ, ಒಮ್ಮೆ ನೋಡರೆ ಹೋಗೋಣ ಅಂತ ಮತ್ತೆ ಕಲ್ಯಾಣಕ್ಕೆ ಬಂದಿರಬೇಕು, ಹಂಗ ಸುಗಂಧ. ಅಂಥ ಒಂದು ಕಾರ್ಯ ತಾವೆಲ್ಲ ಮಾಡ್ತೀರಿ ಅಂತ ಆಶಿಸ್ತೇನೆ. ತಾವೆಲ್ಲ ಎಷ್ಟೋ ತನಕ ಕೂತು ನೋಡಬೇಕು, ಮುಖದ ಮೇಲೆ ಎಷ್ಟು ಪ್ರಸನ್ನತೆ ಅದ. ಇದಕ್ಕೆ ಪ್ರಸಾದ ಅಂತಾರೆ. ಉಂಡ ಬಳಕ ಪ್ರಸಾದ ಅಲ್ಲ, ಉಣೋಕ್ಕಿಂತ ಮೊದಲೇ ಪ್ರಸಾದ ಇರ್ತದಲ್ಲ ಮುಖದ ಮೇಲೆ, ಅದು ಪ್ರಸಾದ. ನಿಮ್ಮಲ್ಲೆಲ್ಲ ನಿಮ್ಮನ್ನೆಲ್ಲ ನೋಡೋದೇ. ಆವಾಗ ಬಸವಣ್ಣವರು ಅಲ್ಲೆಲ್ಲ ನೋ ಕೆಲವು ಜನರನ್ನು ನೋಡಿದರು, ಇವರೆಲ್ಲ ಶರಣರು ಹಾಗೆ ಹೀಗೆ. ಈಗ ಅದೇ ಬಸವಣ್ಣನವರು ನಿಮ್ಮನ್ನೆಲ್ಲ ನೋಡಿ ಕೂಡಲ ಸಂಗಮ ದೇವರು ಅಂತ ಅವರು ಅಂತಾರಲ್ಲ, ಅದನ್ನು ನಾವು ನೆನಪ ಇಟ್ಟುಕೊಂಡು ಮನೆಗೆ ಹೋಗೋಣ. ನಾವು ಎಲ್ಲಿ ಎಲ್ಲಿ ಹೋಗ್ತೇವೆ ಗೊತ್ತಾಯ್ತಲ್ಲ. ಹೂವ ಹೂವ, ವಚನ, ವಚನದೊಳಗಿರುವ ಅನುಭವದ ಸುವಾಸನೆ. ತಾವು ಎಲ್ಲಿ ಹೋಗ್ತೀರೋ ಅಲ್ಲೆಲ್ಲ ಹರುಲಿ ಅಂತ ಹಾರೈಸಿ.